ಕಾರ್ಮಿಕ ಸಂಘಟನೆಯ ಶ್ರೀಯುತ ಬಸವರಾಜ್ ಅವರು ದಯವಿಟ್ಟು ವೇದಿಕೆಯನ್ನು ಅಲಂಕರಿಸಬೇಕಾಗಿ ವಿನಂತಿ ಮಾಡ್ಕೊಳ್ತೇನೆ.
ವೇದಿಕೆ ಮೇಲಂತ ಎಲ್ಲ ಮುಖಂಡರೇ, ಬಂಧುಗಳೇ, ಸಂವಿಧಾನ ಇಲ್ಲಿ ಬೆಂಗಳೂರಲ್ಲ, ಭಾರತ ದೇಶದಲ್ಲಿ ಎಲ್ಲರೂ ಮಾಡಬೇಕು, ಸಂವಿಧಾನ ಆಚರಣೆ ಮಾಡಬೇಕು. ಸಂವಿಧಾನ ಅಂಬೇಡ್ಕರ್ ಕೇವಲ ದಲಿತರಿಗೆಲ್ಲ, ಎಲ್ಲ ಭಾರತೀಯರಿಗೂ. ನಾನು ಇಷ್ಟೊತ್ತು 6 ಗಂಟೆಗೆ ಬಂದೆ, ಇಲ್ಲಿ ಕಡಿಮೆ ಜನ ಸೇರಿದ್ರು, ಇಲ್ಲಿ ಸಾವಿರಾರು ಜನ ಸೇರ್ತಾರೆ ಅನ್ಕೊಂಡಿದ್ದೆ. ಆದರೆ ಕಡಿಮೆ ಜನ ಸೇರಿದ್ರು ಪರವಾಗಿಲ್ಲ, ನಾನು 8:30ಗೆ ನಿಂತು ಪರವಾಗಿಲ್ಲ, ಈ ಹಾಡುಗಳನ್ನ ನಂದೀಶ್ವರ ಭಾಷಣನ ಕೇಳಿ ಸಂತೋಷ ಆಯಿತು. ನಾನು ಇಂದಿರಾನಗರದಿಂದ ಬರುವಾಗ ಯೋಚನೆ ಮಾಡ್ಕೊಂಡ್ ಬಂದೆ, ಎಂಥ ಫಂಕ್ಷನ್ ಅಪ್ಪ, ಸಂವಿಧಾನನ ನಮ್ಮ ದೇಶದಲ್ಲಿ ಸಂವಿಧಾನ ಯಾವ ಪರಿಸ್ಥಿತಿಯಲ್ಲಿ ಬಂದಿದೆ, ಪಿತಾಮಹ ಅಂಬೇಡ್ಕರ್ ಅವರೇ ಸಂವಿಧಾನ ಬರದೇ ಇದ್ದರೆ ಸಾಮಾನ್ಯ ಜನರ ಗತಿ ಏನಾಗ್ತಾ ಇತ್ತು ಅಂತ. ಹಾಗಾದ್ರೆ ಸಂವಿಧಾನ ಅಂದ್ರೆ ಏನು ಅಂತ ತಿಳ್ಕೊಬೇಕು. ಈಗ ಹೇಳಿದ್ರು ಅವರು, ನಂದೀಶ್ವರು ಭಾಷಣ ಮಾಡ್ತಾ, ಕಾರ್ಯಾಂಗ ನ್ಯಾಯಾಂಗ, ಕಾರ್ಯಾಂಗ ನ್ಯಾಯಾಂಗ, ಶಾಸಕಾಂಗ. ಶಾಸಕಾಂಗ ಅಂದ್ರೆ ಹೇಳಿದ್ರು, ಅದೇ ಶಾಸಕಾಂಗ ಅಂದ್ರೆ ಏನು ಅಂತ ನಿಮ್ಗೆ ಗೊತ್ತಿಲ್ಲ, ಅವನು ಮಾತಾಡಿಲ್ಲ. ಶಾಸಕಾಂಗ ಅಂದ್ರೆ ಲೆಗಿಸ್ಲೇಟಿವ್ ಅಂದ್ರೆ MLA MPಗಳು ಗೆಲ್ಲೋದು, ಅವರು ನಮ್ಮ ರೂಲ್ ಮಾಡೋದು, ಅವರು ಕಾನೂನು ಮಾಡೋದು. ಅವರು ಸರಿ ಇಲ್ಲದೆ ಇದ್ರೆ ನಮ್ಮ ದೇಶ ಏನಾಗತ್ತೆ? ಅಂಬೇಡ್ಕರ್ ಬಹಳ ಹುಷಾರಾಗಿ ಮಾಡಿದ್ದಾರೆ, ಬಹಳ ಬುದ್ಧಿವಂತರು, ಎಲ್ಲರಿಗಿಂತ ಬುದ್ಧಿವಂತರು. ಆದ್ರೆ ಪರಿಸ್ಥಿತಿ ನಮ್ಮ ದೇಶ ಏನಾಗಿದೆ? ಶಾಸಕಾಂಗ MLA ನಿಲ್ಲಬೇಕಾದ್ರೆ ನೀವು ನಾವು ನಿಲ್ಲಂಗಿಲ್ಲ, ಸಾಮಾನ್ಯ ಜನಗಳು ಯಾರು ನಿಲ್ಲಂಗಿಲ್ಲ. MLA ನಿಲ್ಲಬೇಕಾದ್ರೆ 40 ಲಕ್ಷ ಅಷ್ಟೇ ಖರ್ಚು ಮಾಡಬೇಕು, ಆದ್ರೆ ಕೋಟಿ ಕೋಟಿಗಳು ಚೆಕ್ ಖರ್ಚು ಮಾಡಬೇಕಾದ್ರು ಸಾಮಾನ್ಯ ಜನರು ನಿಲ್ಲಕ್ಕಾಗತ್ತಾ? ಕಾರ್ಮಿಕರು ನಿಲ್ಲಕ್ಕಾಗತ್ತಾ? ದುಡ್ಡಿರೋರು ಮಾತ್ರ ನಿಲ್ತಾರೆ, ಅವರೇ ರೂಲ್ ಮಾಡ್ತಾರೆ. ನಮ್ಮ ಶಾಸಕಾಂಗ ಪರಿಸ್ಥಿತಿ. ಕಾರ್ಯಾಂಗ ಕಾರ್ಯಾಂಗ ಅಂದ್ರೆ ಏನು ಅಂತ, ಎಕ್ಸಿಕ್ಯೂಟಿವ್ ಅಂತ officers, IAS, KAS officers, election commissioner, governor ಎಲ್ಲ ಸೇರ್ತಾರೆ ಕಾರ್ಯಾಂಗ. ಅವ್ರೇನಾಗಿದ್ದಾರೆ? ಕರಪ್ಟ್ ಆಗಿದ್ದಾರೆ. ನಾವು ಸಾಮಾನ್ಯ ಜನ ಪೊಲೀಸ್ ಸ್ಟೇಷನ್ಗೆ ಹೋಗೋಕ್ಕಾಗಲ್ಲ, IAS KAS ಆಫೀಸ್ಗೆ ಹೋಗಲ್ಲ. ನಮ್ಮ ಭಾರತ ದೇಶ ಯಾವ ಪರಿಸ್ಥಿತಿಗೆ ಬಂದಿದೆ? ಅಂಬೇಡ್ಕರ್ ಎಷ್ಟು ಕಷ್ಟಪಟ್ಟು ಅದು ಬರೆದಿರೋದು ಯಾವ ಪರಿಸ್ಥಿತಿಗೆ ಬಂದಿದೆ? ಕಾರ್ಯಾಂಗ ಪರಿಸ್ಥಿತಿ ಹಾಗೆ, ನ್ಯಾಯಾಂಗ. ನಾವು ಲಾಯರ್ಗಳು high court, lower court case ನಡೆಸ್ತೀವಿ. ನೀವೆಲ್ಲ ಕೇಳಿರ್ಬೋದು ಪೇಪರ್ಗಳಲ್ಲಿ, ಡೆಲ್ಲಿಯಲ್ಲಿ ಹೈಕೋರ್ಟ್ ಜಡ್ಜ್ ಮನೆಯಲ್ಲಿ ನೋಟುಗಳು ನೋಡಿರ್ಬೋದು. ಏನಾಗಿದೆ ನ್ಯಾಯಾಂಗ? ನಮ್ಮ ದೇಶ ಯಾವ ಪರಿಸ್ಥಿತಿಗೆ ಬಂದಿದೆ? ಇದು ನಮ್ಮ ಸಂವಿಧಾನ ಏನಾಗತ್ತೆ ಅಂತ. ನೆಕ್ಸ್ಟ್ ಮೀಡಿಯಾ, ಟಿವಿಗಳು ನೀವು ನೋಡಿರ್ಬೋದು. ಒಬ್ಬ ಮೀಡಿಯಾ ಟಿವಿಗಳು 18 ಟಿವಿಗಳು ಒಬ್ಬನೇ ಓನರು, ಅಂಬಾನಿ, ಅದಾನಿಗಳು ಓನರು. ಅವ್ರೇನು ಮಾಡ್ತಾರೆ? ಅವರು ಪರವಾಗಿ ಮಾತ್ರ ನೋಡ್ತಾರೆ, ನಮ್ಮ ಬ್ರೈನ್ ವಾಶ್ ಮಾಡ್ತಾರೆ. ಅದು ಮೀಡಿಯಾನು ಕೆಟ್ಟೋಗಿದೆ. ಅಂದರೆ ನ್ಯಾಯಾಂಗ, ಕಾರ್ಯಾಂಗ, ನ್ಯಾಯಾಂಗ, ಮೀಡಿಯಾ ಎಲ್ಲ ಕರಪ್ಟ್ ಆಗಿದೆ. ಪ್ರಜಾಪ್ರಭುತ್ವಕ್ಕೆ ಕಷ್ಟ ಬಂದಿದೆ. ಅಲ್ಲಿಂದ ಬರುವಾಗ ನಮ್ಮ ದೇಶದಲ್ಲಿ ಪ್ರಜಾಪ್ರಭುತ್ವ ಇರುತ್ತಾ? ನಮ್ಮ ಬಡವ್ರ ಗತಿ ಏನು ಅಂತ. ಬಡವರು ನಾವು, ದಲಿತರು ನಾವು, ಈ ದೇಶದಲ್ಲಿ ರೋಡ್ ಕಟ್ಟೋರು ನಾವು, ಬಿಲ್ಡಿಂಗ್ ಕಟ್ಟೋರು ನಾವು, ಮೈಕ್ ಮಾಡೋರು ನಾವು, ಬಟ್ಟೆ ಹೊಲಿಯೋರು ನಾವು, ಪೆನ್ ಮಾಡೋರು ನಾವು, ಎಲ್ಲ ದುಡಿಯೋರು ನಾವು, ಅಣೆ ಕಟ್ಟೋರು ನಾವು, ವಿಧಾನಸೌಧ ಕಟ್ಟೋರು ನಾವು, ಎಲ್ಲ ಅಂಬಾನಿ ಮನೆ ಕಟ್ಟೋರು ನಾವು. ಆದರೆ ನಾವು ಮಾತ್ರ ಕೂಲಿಸ ಮಾಡಿ 500 ರೂಪಾಯಿ 1000 ರೂಪಾಯಿಗೆ ಹಾಗೇ ಬದುಕು ಸಾಯ್ತೀವಿ. ನಾವೆಲ್ಲ ಸಣ್ಣ ಸಣ್ಣ ಮನೆಗಳಲ್ಲಿ ಇರ್ತೀವಿ, ಎಲ್ಲ ಕೋಟ್ಯಾಧೀಶರು ಮಾಡ್ಕೊಂತಾರೆ. ನಿಮ್ಗೆ ಗೊತ್ತಿರಬೇಕು, ಅಂಬಾನಿಯವರು ರಷ್ಯಾದಿಂದ ಆಯಿಲ್ ತೆಗೆದು ಪ್ಯೂರಿಫೈ ಮಾಡಿ ಯುರೋಪ್ಗೆ ಮಾಡ್ತಾ ಇದ್ದಾರೆ. ಅವರು ಕೋಟ್ಯಾಧೀಶರು, ನಮ್ಮ ಗತಿಯೇನು? ಇನ್ನೊಂದು ಕಡೆ ರೈತರು ನಾವು ಊಟ ಮಾಡೋದೆಲ್ಲ ರೈತರು ಕಷ್ಟಪಡೋದು. ಅವರೆಲ್ಲಿದ್ದಾರೆ? ಸಣ್ಣ ಸಣ್ಣ ಮನೆಗಳಲ್ಲಿದ್ದಾರೆ. ಅವ್ರಿಗೆ ರೇಟೇ ಸಿಕ್ಕೋದಿಲ್ಲ. ಅಂದರೆ ಅರ್ಥ, ಒಂದ್ಸತಿ ಕಾರ್ಮಿಕರು ತೊಂದರೆ ಆಗ್ತಾ ಇದೆ, ರೈತರಿಗೆ ಆಗ್ತಾ ಇದೆ, ಸಂವಿಧಾನ ಪ್ರಜಾಪ್ರಭುತ್ವನೇ ಕಷ್ಟ ಆಗ್ತಾ ಇದೆ. ಈ ಭಾರತ ದೇಶದಲ್ಲಿ ಮುಂದೆ ಪ್ರಜಾಪ್ರಭುತ್ವ ಇರುತ್ತೋ ಇಲ್ಲೋ ಒಂದು ಭಯ ಆಗ್ತಾ ಇದೆ. ಆದ ಕಾರಣದಿಂದ ಈ ಜನ ಕಡಿಮೆ ಜನರಿದ್ದಾರೆ. ಈ ಭಾರತ ದೇಶದ ಎಲ್ಲ ಜನಗಳು ಆಚರಿಸಬೇಕು ಸಂವಿಧಾನ. ನಾವೆಲ್ಲ ಬುದ್ಧಿವಂತರಾಗಬೇಕು, ಜ್ಞಾನಿಗಳಾಗಬೇಕು. ಅದಕ್ಕೇನು ಡಿಗ್ರಿ, MSc, PhD ಬೇಕಾಗಿಲ್ಲ. ಬುದ್ಧ ಜ್ಞಾನೋದಯ ಆಯಿತು. ಬುದ್ಧ ಜ್ಞಾನೋದಯ ಆದಾಗ ಕಾಡಲ್ಲಿ ಒಬ್ಬೇ ಹೋಗ್ತಾ ಇದ್ದ ಬುದ್ಧ. ಒಬ್ಬ ಕುರಿ ಮೇಯ್ಸನ್ ಕೇಳ್ದ, ಯಾರಯ್ಯ ಯಾರಯ್ಯ ನೀನು ಅಂತ ಕೇಳ್ದ. ನೀನ್ ದೇವ್ರ ಅಂತ. ಬುದ್ಧ ಹೇಳ, ಎಲ್ಲ I not a god. Who are you? You are a god. No ಅಂದ. ಆದ್ರೆ ನೀನು ಮನುಷ್ಯ ಅಂತ, you are a man ಅಂದ, ನೋ ಅಂದ. ಆದ್ರೆ ಸಿದ್ಧಾರ್ಥ ನೋ ಅಂದ. ಅದು ಬುದ್ಧ ನೋ ಅಂದ. ಹಂಗಾರೆ who are you, ನೀನು ಯಾರು ಅಂದ ಬುದ್ಧನ. ಬುದ್ಧ ಹೇಳ್ದ, I am enlightened man. ಜ್ಞಾನಿ ಅಂತ, ಅವೇರ್ನೆಸ್ ಅಂತ, ಬುದ್ಧಿ ಅಂತ. ನಾವೆಲ್ಲ ಬುದ್ಧಿವಂತರಾದ್ರೆ, ಅದು ದಲಿತರು ಬಡವರೆಲ್ಲ ಬುದ್ಧಿವಂತರಾದ್ರೆ, ಈ ಪೊಲಿಟಿಷಿಯನ್ಸು, ಈ ರಾಜಕಾರಣಿಗಳು, ಆಫೀಸರ್ಸು ಏನು ಮಾಡ್ತಾರೆ? ಮೋಸ ಮಾಡೋದು. ಜ್ಞಾನ ನಮ್ಗೆ ಬರಬೇಕು. ಬುದ್ಧಿ ಇಲ್ಲದೆ ಇದ್ರೆ, ಕ್ರಾಂತಿಕಾರ ಆಗದೆ ಇದ್ರೆ ಬಹಳ ಕಷ್ಟ ಆಗತ್ತೆ. ಅದೇ ರೀತಿ ಬಸವಣ್ಣನ ಕೇಳಬೇಕು, ಹೆಂಗೆ ಕ್ರಾಂತಿ ಆದ ಅಂತ. ಬಸವಣ್ಣ ಬ್ರಾಹ್ಮಣ, ಅವನಿಗೆ ಜನವಾರ ಪೂಜೆ ಹಾಕ್ತಾರೆ ಬ್ರಾಹ್ಮಣರ ಮನೆಯಲ್ಲಿ. ಅವರೊಂದು ಅವ್ರ ಸಿಸ್ಟರ್ಗೆ ಜನವಾರ ಹಾಕಲ್ಲ. ಹೆಂಗೆ ಕ್ರಾಂತಿ ಜನವಾರ? ಅದು ಕೇಳ್ದ ಅವ್ರ ಅಪ್ಪಗೆ, ಅವ್ರ ಅಪ್ಪ ಅಮ್ಮನಿಗೆ, ಯಾಕೆ ನಮ್ಮ ಸಿಸ್ಟರ್ಗೆ ಹಾಕ್ಲಿಲ್ಲ, ನಮ್ಮ ಅಕ್ಕನಿಗೆ ಯಾಕೆ ಹಾಕ್ಲಿಲ್ಲ ಅಂತ. ಅವಳು ಹೆಣ್ಣು, ಜನವಾರ ಇಲ್ಲ, ಗಂಡಸು ಮಾತ್ರ ಅಂತ. ಆಗ ಬಸವಣ್ಣ ಕ್ರಾಂತಿ ಆದ, ಇದೇನಯ್ಯ ಹೆಣ್ಣು ಗಂಡಿಗೆ ಡಿಫ್ರೆನ್ಸ್ ಆಗತ್ತೆ ಅಂತ. ಅದು ಆ ರೀತಿ ಕ್ರಾಂತಿ ಆದ. ಅದೇ ರೀತಿ ಅಂಬೇಡ್ಕರ್ PhD ಮಾಡಿದ್ದಾರೆ, MA gold medallist. ಈ ಭಾರತ ದೇಶಕ್ಕೆ ಬಂದರೆ ಅವ್ರು ನೆಗ್ಲೆಕ್ಟ್ ಮಾಡ್ತಾರೆ.